So hi guys, welcome back to my channel. So ಇವತ್ತು ನಾಗರ ಪಂಚಮಿ. ಸೊ ಹಾಗಾಗಿ ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ನಾಗರ ಪಂಚಮಿ ಇರೋದ್ರಿಂದ ನಮ್ಮ ಮನೆಯಲ್ಲಿ ಯಾವ ರೀತಿ ನಾಗರ ಪಂಚಮಿನ ಆಚರಿಸ್ತಾರೆ ಅನ್ನೋದು ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ. ಆ್ಯಂಡ್ ಈ ನಾಗರ ಪಂಚಮಿ ಯಾಕೆ ಆಚರಿಸ್ತಾರೆ ಅನ್ನೋದನ್ನ ಒಂದು ಚಿಕ್ಕದಾಗಿ ಸ್ಟೋರಿ ಇದೆ, ಅದನ್ನು ಹೇಳ್ತೀನಿ ಕೇಳಿ. ಜನಮೇಜಯ ರಾಜನು ತನ್ನ ತಂದೆ ಸಾವಿಗೆ ಒಂದು ಸರ್ಪ ಕಾರಣ ಅಂತ ಹೇಳಿ ತಿಳ್ಕೊಂಡು ಜಗತ್ತಲ್ಲಿರೋ ಎಲ್ಲ ಸರ್ಪ ಕುಲವನ್ನು ನಾಶ ಮಾಡಬೇಕಂತೇಳಿ ಸರ್ಪಯಾಗನ ಶುರು ಮಾಡಿರ್ತಾನೆ. ಆಗ ಸರ್ಪದ ದೂರ ಸಂಬಂಧಿಯಾದ ಒಬ್ಬ ಋಷಿ ಮುನಿ ಬರ್ತಾನೆ. ಋಷಿ ಮುನಿ ಬಂದು ಆ ರಾಜನ್ನ ಒಲಿಸ್ಕೊತಾನೆ. ಒಲಿಸ್ಕೊಂಡಾಗ ರಾಜ ಕೇಳ್ತಾನೆ, ಏನು ವರ ಬೇಕು ನಿನಗಂಥೇಳಿ. ಜೀವಹಿಂಸೆ ಅಂದರೆ ಪ್ರಾಣಿ ಹಿಂಸೆ ಮಹಾಪಾಪ ಅಂತ ಹೇಳಿದಾಗ, ಆ ಈಗಾಗಲೇ ನೀನು ಅದನ್ನು ಮಾಡಿದೀಯಾ, ಈಗ ನಿಲ್ಲಿಸ್ಬಿಡು ಅಂತ ಹೇಳಿದಾಗ ಅದೇ ದಿನಾನ ಪಂಚಮಿ ತಿಥಿ ಅಥವಾ ನಾಗರ ಪಂಚಮಿ ಅಂತ ಆಚರಿಸ್ತಾರೆ. ಸೊ ಇದು ಒಂದು ಚಿಕ್ಕ ಸ್ಟೋರಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
ಹಾಲುಂಡು ಹೋಗೆ ನಾಗಮ್ಮ,
ಹಾಲು ಕೀರುಂಡು ಹೋಗೆ ನಾಗಮ್ಮ,
ಬಾಗಿನ ಕೊಳ್ಳೆ ನಮ್ಮಮ್ಮ,
ನಾಗಿನವನಾಗ ದೋಷ ಕೈಯಮ್ಮ.
ಸೊ ನಾವೆಲ್ಲ ಹಾಲೆರೆದು ಅದಾದಮೇಲೆ ಮಾರನೇ ದಿನ ಹುತ್ತ ಮುರಿಯೋದಿದೆ ಅನ್ನೋ ಕಾರಣಕ್ಕೆ ಹುತ್ತದ ಮಣ್ಣಿಂದ ಮಾಡಿರೋ ನಾಗಪ್ಪನ ತೊಗೊಂಬರ್ಬೇಕು ಅಂತೇಳಿ ನಮ್ಮನೆ ನಿಯರ್ ಬೈ ಇರೋ ಒಂದು ಮನೆ ಮುಂದೆ ಹಚ್ಚಿದ್ರಿದನ್ನೆಲ್ಲ ಹೋಗಿ ಅಲ್ಲಿಂದ ತಗೊಂಡು ವಾಪಸ್ ಮನೆಗೆ ಬಂದ್ವಿ. ಆ್ಯಂಡ್ ಮಾರನೇ ದಿನ ನಂಗೆ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ನೆನಪಾಗಲಿಲ್ಲ. ಸೊ ಇದರಲ್ಲೇ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ.
ಒಬ್ಬ ತಂಗಿ ಮಾಡೋ ಹಬ್ಬ ನಾಗರ ಪಂಚಮಿ ಹಬ್ಬ, ಒಬ್ಬ ತಂಗಿ ಮಾಡೋ ಹಬ್ಬ ನಾಗರ ಪಂಚಮಿ ಹಬ್ಬ. ಬೆನ್ನ ಹಿಂದೆ ಬಂದೋಳ ಹಾಲಗೈಲಿ ಬೆನ್ನಿಗೆ ಎರಚಿಕೊಂಡು ಅಣ್ಣಂದಿರ ಹಾಲ ಹಬ್ಬ. ಒಬ್ಬ ತಂಗಿ ಮಾಡೋ ಹಬ್ಬ ನಾಗರ ಪಂಚಮಿ ಹಬ್ಬ, ಒಬ್ಬ ತಂಗಿ ಮಾಡೋ ಹಬ್ಬ ನಾಗರ ಪಂಚಮಿ ಹಬ್ಬ.
ಆ್ಯಂಡ್ ಹುತ್ತ ಎಲ್ಲ ಮುರಿಯೋದು ಮುಗಿಸ್ಕೊಂಡು ನಾವು ನಮ್ಮ ಮಮ್ಮಿಯಾರ ಎಲ್ಲರೂ ರೆಡಿ ಆಗಿದ್ವಿ. ಹೆಂಗೆ ರೆಡಿ ಆಗಿದ್ವಿ, ಹೆಂಗೆ ಜೋಕಾಲಿ ಆಡಿದ್ವಿ ಅನ್ನೋ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಹಾಕೇನು ನೋಡ್ರಿ.
ಇಳಕಲ್ ಸೀರೆ ಉಟ್ಕೊಂಡು ಮೊಣಕಾಲ್ ಗಂಟ ಎತ್ಕೊಂಡು ಏರಿ ಮೇಲೆ ಏರಿ ಬಂದ್ರು ನಾರಿ, ಬುತ್ತಿ ತುಂಬಾ ಪ್ರೀತಿ ತಂದ್ರು ಗೌರಿ. ಮಲ್ಲಿಗೆ ಈ ಮಲ್ಲಿಗೆ ಆಹಾ ಮೈಸೂರ್ ಮಲ್ಲಿಗೆ.
ಜೋಕಾಲಿ ಆಡೋಣ ಬನ್ರೆ ಬೇಕಾದ ನಾರಿಯರೆಲ್ಲ ಸಾಕಾಗು.
ತನಕ ಆಡೋಣ ನಾವು ನೀವು ಸಾಕಾದ.
It helps the speaker lead his audience into the scene he describes by creating an imaginary picture. Usually it's something that moves.
So ನೋಡಿದ್ರಲ್ಲ ಪಂಚಮಿ ಜೋಕಾಲಿ ಯಾವ ರೀತಿಯಾಗಿ ನಾವು ಆಚರಿಸಿದ್ವಿ ಅಂಥೇಳಿ. ಅದಾದಮೇಲೆ ಈವ್ನಿಂಗ್ ಮತ್ತೆ ನಾವು ನಮ್ಮ ಮಿಲ್ಲಿಗಂತ ಹೋದ್ವಿ. ಅಲ್ಲಿ ಬನ್ನಿ ಕಟ್ಟಿ ಇದೆ. ಸೊ ಹಾಗಾಗಿ ಅಲ್ಲಿ ಕೂಡ ಪೂಜೆ ಮಾಡ್ಕೊಂಬಂದ್ರಾಯಿತು ಅಂಥೇಳಿ ಬರ್ರಿ ಹೋಗೋಣ. ಸೊ ಅಲ್ಲಿ ಹೋಗಿ ಪೂಜೆ ಎಲ್ಲ ಮಾಡಿದ್ವಿ. ಸೊ ನೋಡಿದ್ರಲ್ಲ, ಇದಿಷ್ಟು ನಮ್ಮ ವ್ಲಾಗ್ ಆಗಿತ್ತು. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ.